ಹಾಂ, ಕೊರೋನಾ ಟೈಮಲ್ಲಿ ಇಂಜೆಕ್ಷನ್ ತಗೊತಾನೇ ಇದ್ದೇನೆ. ಹತ್ತೊಂಬತ್ತನೇ ಇಸ್ವಿಲಿ ಶುರು ಮಾಡಿದೆ. ಎರಡು ತಿಂಗಳು ತಿಂಗಳಿಗೆ ಎರಡು ಇಂಜೆಕ್ಷನ್, ಒಂದೊಂದು ಸಾವಿರ ರೂಪಾಯಿ ಕೊಟ್ಟು ಎರಡು ಇಂಜೆಕ್ಷನ್ ತಗೊಳ್ತೇನೆ. ಅದಿಲ್ಲದೆ ನನ್ನ ಕೈಲಿ ನಡೀಕ್ಕಾಗೋದಿಲ್ಲ, ನಾನು ಹೆಜ್ಜೆ ಕಿತ್ತು ಸಹ ನಡೀದಿಲ್ಲ. ಅದು ತಗೊಂಡ್ರೆ ಪವರ್ ಇದ್ದಷ್ಟು ದಿವಸ ಸರಿ ಇರ್ತೇನೆ, ಮತ್ತೆ ನಡೀಕಾಗ್ತೇನೆ. ಹಾಗೆ
ಇವಾಗ ಏನಾದ್ರೂ ಮೆಡಿಸಿನ್ ಇಂಜೆಕ್ಷನ್ ತಕೊಳ್ತಾ ಇದ್ದೀರಾ?
ಇಲ್ಲ ಮೇಡಮ್, ನನ್ನ ಬಿ ಪಿ ಮಾತ್ರ ಬಿಟ್ಟರೆ ಬೇರೆ ಏನೂ ಇಲ್ಲ ನನ್ನ ಹತ್ರ, ಬೇರೆ ಏನೂ ಇಲ್ಲ.
ಹಾ. ನಮಸ್ತೆ, ನಾವು ceracare mangalore ಸಂಸ್ಥೆಯಿಂದ. ಸೊ ಇವತ್ತಿನ ದಿನ ಬಂದ್ಬಿಟ್ಟು ನಾವು ಶಾಂಭವಿ ಅಮ್ಮನವರ ಮನೆಗೆ ಹೋಗ್ತಾ ಇದ್ದೇವೆ. ಸೊ ಅವರು ಸೆರಾಕೇರಿಗೆ ಬಂದು ತಾನು ಆರೋಗ್ಯವನ್ನ ಪಡೆದು ತನ್ನ ಫ್ಯಾಮಿಲಿಯವರಿಗೂ ಕೂಡ ಆರೋಗ್ಯವನ್ನ ಕೊಡುವುದರ ಜೊತೆಗೆ ಸೊ ಜೈಡ್ ಮ್ಯಾಟ್ರೆಸ್ ಅನ್ನ ಮನೆಗೆ ತಕೊಂಡು ಹೋಗ್ತಾ ಇದ್ದಾರೆ. ಸೊ ಅವರ ಮನೆಗೆ ಹೋಗಿ ಅವರ ಹತ್ರ ಇಂಪ್ರೂವ್ಮೆಂಟ್ಸ್ ಗಳನ್ನ ಕೇಳ್ತಾ ಬರುವ.
ಹೂವಲ್ಲಿ ಜೇನು ಗುಡಿ ಕಟ್ಟದೇನು, ನೀರಲ್ಲಿ ಮೀನು ಅಡಿ ಮುಟ್ಟದೇನು, ಆ ದೈವದಾಜ್ಞೆನೇ ಎಲ್ಲಾನು. ಹೇ ಶಾರದೆ ದಯ ಪಾಲಿಸು, ಈ ಬಾಳನು ಬೆಳಕಾಗಿಸು. ಹೇ ಶಾರದೆ ದಯ ಪಾಲಿಸು, ಈ ಬಾಳನು ಬೆಳ.
ಓಕೆ ಅಮ್ಮ, ನಮಸ್ತೆ. ನಿಮ್ ಹೆಸರು?
ನಮಸ್ತೆ, ನನ್ನ ಹೆಸರು ಶಾಂಭವಿ ಅಂತ.
ಶಾಂಭವಿ ಅಮ್ಮ. ಓಕೆ, ಸೆರಾಕೇರಿಗೆ ಥೆರಪಿಗೆ ಎಷ್ಟು ದಿನದಿಂದ ಬರ್ತಾ ಇದ್ದೀರಿ?
ನಾನು ಜನವರಿಯಲ್ಲಿ ಬಂದಿದ್ದೇನೆ ಮೇಡಮ್. ಜನವರಿ ಫಸ್ಟ್ ಎರಡನೇ ತಾರೀಕಿಂದ ಬಂದಿದ್ದೇನೆ. ಮಧ್ಯೆ ಏಪ್ರಿಲ್ ಮೇ ಎರಡು ತಿಂಗಳೇ ಇರಲಿಲ್ಲ, ನಾನು ಇವತ್ತಿನವರೆಗೆ ಬಂದಿದ್ದೇನೆ. ಮತ್ತೆ ಹಾಂ, ಸೋಮವಾರದಿಂದ ಶುಕ್ರವಾರದವರೆಗೆ ಬರ್ತಿದ್ದೆ.
ಓಕೆ ಅಮ್ಮ. ಸೊ
ಕಳೆದ ತಿಂಗಳು ಶನಿವಾರ ಸಮೇತ ಬಂದಿದ್ದೆ. ಪ್ರೋಗ್ರಾಮ್ ಎಲ್ಲ ಇದ್ದಿತ್ತಲ್ಲ, ಹಾಗಾಗಿ ಅದಕ್ಕೆ ಬಂದಿದ್ದೇನೆ. ಆಟಿ ಪ್ರೋಗ್ರಾಮ್ ಎಲ್ಲ ನೋಡಿ ಖುಷಿ ಆಯಿತು ನನಗೆ. ಹಾಂ, ಹ್ಞೂ
ಓಕೆ ಅಮ್ಮ. ಸೊ ceracare ಥೆರಪಿಗೆ ಅಲ್ಲಿ ಮಾಡ್ತಾ ಇದ್ರಿ.
ಹ್ಞೂ
ಸೊ ಯಾತಕ್ಕೋಸ್ಕರ ಈ ಒಂದು ಮ್ಯಾಟ್ ಮತ್ತೆ ಫೋಟಾನ್ ಥೆರಪಿಯನ್ನ ಮನೆಗೆ ತಗೊಂಡು?
ನನಗೆ ಇದರಿಂದ ತುಂಬ ಒಳ್ಳೆಯದಾಗಿದೆ ಮೇಡಮ್. ನಾನು ಎರಡು ತಿಂಗಳಿಂದ ಎರಡೆರಡು ಇಂಜೆಕ್ಷನ್ ತೊಗೊಳ್ತಿದ್ದೆ. ಎನ್ನ ಹತ್ತೊಂಬತ್ತನೇ ಇಸ್ವಿಯಿಂದ ಶುರು ಮಾಡಿದ್ದೇನೆ. ಈ ಮೊನ್ನೆವರೆಗೂ ತಗೊಂಡೆ. ಜನವರಿಯಿಂದ ಈ ಇಂಜೆಕ್ಷನ್ ತಗೊಂಡು ಖೈದು ಮಾಡಿದ್ದೇನೆ. ನಂಗೆ ಒಳ್ಳೆಯದಾಗಿದೆ. ಕಾಲು ಜಗ್ತ, ಕೈ ನೋವು, ಬೆನ್ನೋವು ಯಾವುದೂ ಇಲ್ಲ ಇವಾಗ. ನನ್ನ ಕೆಲಸ ನಾನು ಮಾಡ್ಕೊಂಡು ಹೋಗ್ತಾ ಇದ್ದೆ, ಖುಷಿ ಆಗ್ತದೆ. ಹೌದು,
ಓಕೆ, ಎಷ್ಟು ವರ್ಷದಿಂದ ಇದೆಲ್ಲ ಪ್ರಾಬ್ಲಮ್ಸ್ ಇತ್ತಮ್ಮ ನಮ್ಗೆ?
ನಂದು ವರ್ಷ ತುಂಬ ವರ್ಷದಿಂದ ಮೇಡಮ್. ಅದು ಈಗ ವಯಸ್ಸಾದ ಮೇಲೆ ಕ ಶಕ್ತಿ ಸಾಕಾಗಲಿಲ್ಲ, ಜೋರಾಯಿತು ಬೆನ್ನು. ಹಾಂ, ಕೊರೋನಾ ಟೈಮಲ್ಲಿ ಇಂಜೆಕ್ಷನ್ ತಗೊತಾನೇ ಇದ್ದೇನೆ. ಹತ್ತೊಂಬತ್ತನೇ ಇಸ್ವಿಲಿ ಶುರು ಮಾಡಿದೆ. ಎರಡು ತಿಂಗಳು ತಿಂಗಳಿಗೆ ಎರಡು ಇಂಜೆಕ್ಷನ್, ಒಂದೊಂದು ಸಾವಿರ ರೂಪಾಯಿ ಕೊಟ್ಟು ಎರಡು ಇಂಜೆಕ್ಷನ್ ತಗೊಳ್ತೇನೆ. ಅದಿಲ್ಲದೆ ನನ್ನ ಕೈಲಿ ನಡೀಕ್ಕಾಗೋದಿಲ್ಲ, ನಾನು ಹೆಜ್ಜೆ ಕಿತ್ತು ಸಹ ನಡೀದಿಲ್ಲ. ಅದು ತಗೊಂಡ್ರೆ ಪವರ್ ಇದ್ದಷ್ಟು ದಿವಸ ಸರಿ ಇರ್ತೇನೆ, ಮತ್ತೆ ನಡೀಕಾಗ್ತೇನೆ. ಹಾಗೆ
ಇವಾಗ ಏನಾದ್ರೂ ಮೆಡಿಸಿನ್ ಇಂಜೆಕ್ಷನ್ ತಕೊಳ್ತಾ ಇದ್ದೀರಾ?
ಇಲ್ಲ ಮೇಡಮ್, ನನ್ನ ಬಿ ಪಿ ಮಾತ್ರ ಬಿಟ್ಟರೆ ಬೇರೆ ಏನೂ ಇಲ್ಲ ನನ್ನ ಹತ್ರ, ಬೇರೆ ಏನೂ ಇಲ್ಲ.
ಹಾ.
ಓಕೆ.
ಕ್ಯಾಲ್ಸಿಯಂ ಮಾತ್ರೆ ಎಲ್ಲ ಇದ್ದಿತ್ತು, ಎಲ್ಲ ಬಿಟ್ಟು ಬಿಟ್ಟಿದ್ದೇನೆ, ಯಾವುದು ಮಾತ್ರೆ ಇಲ್ಲ ನನಗೆ. ಯಾವ ಶುಗರ್ ಗಿಗರ್ ಏನಿಲ್ಲ ಮೇಡಮ್. ಎಲ್ಲ ಥೈರಾಯ್ಡ್ ಒಂಚೂರು ಬಂದಂಗಿದ್ದಿತ್ತು, ಅದು ಇದು ಸ್ಟೀಮು ಥೆರಪಿ ಎಲ್ಲ ಮಾಡ್ಕೊಂಡ ಮೇಲೆ ಅದೆಲ್ಲ ಕೈದಾಗಿದೆ, ಯಾವುದೂ ಇಲ್ಲ.
ಈಗ
ಆರೋಗ್ಯವಾಗಿದ್ದೇನೆ ಈಗ, ಖುಷಿ ಆಗ್ತದೆ ಮೇಡಮ್. ಅದಕ್ಕೋಸ್ಕರ ಅಂತ ತಗೊಂಡಿದ್ದೆ ನಾನು ನನಗಾಗಿ, ಮಕ್ಕಳಿಗೆ. ಮನೆ ನನ್ನ ಮಗಳು, ನಾನು ಇರಲಿಲ್ಲ, ಬೆಂಗಳೂರಿಗೆ ಹೋಗಿದ್ದೆ, ಅವಳಿಗೆ ಸ್ವಲ್ಪ ನಿದ್ರೆ ಎಲ್ಲ ಬಿಟ್ಲು. ಅಮ್ಮ ಇಲ್ಲ ಟೆನ್ಷನ್ ಆಯ್ತಾ, ತಲೆ ತಿರುಗು ಶುರುವಾಯ್ತು. ಅಮ್ಮ ಹೇಳಿದ್ಲು ಜೋರು ಮಾಡ್ತಲ ಅಂತ ಹೇಳ್ಕೊಂಡು ಪಟ್ಟ ಓಡಿ ಬಂದು ಮ್ಯಾಟ್ ಮೇಲೆ ಮಲಗಿದಾಳಂತೆ, ಕಾಟನ್ ಬೆಡ್ ಮೇಲೆ.
ಹಾ
ಅರ್ಧ ಗಂಟೆ ಮಲಗಿದೆ ಅಮ್ಮ, ನಂಗೆ ತಲೆ ತಿರುಗುದೆಲ್ಲ ಹೋಯ್ತು, ಖುಷಿ ಆಯ್ತು ನನಗೆ. ಇವತ್ತು ನಾನು ಬೆಳಿಗ್ಗೆ ಹೇಳಿದೆ, ನನ್ನ ಕಾಟನ್ ಬೆಡ್ ಬರ್ತಾ ಮ್ಯಾಟ್ ಬರ್ತದೆ ಇವತ್ತು ನಂದು ಅಂತೆ.
ಹಾ
ಓ ಮ್ಯಾಟ್ ಬರ್ತಾ ಖುಷಿ ಆಯ್ತು ನನಗೆ ಅಂದ್ಲು.
ಹಾ ಓಕೆ, ಮನೆಯಲ್ಲಿ ಎಲ್ಲರಿಗೂ ಕೂಡ ಯೂಸ್ ಆಗ್ತಾ ಇದೆ.
ಅವಳಿಗೆ ಭಾರಿ ಖುಷಿ ಆಯ್ತು. ಎಲ್ಲರೂ ಮಾಡ್ತಾರೆ ಮೇಡಮ್. ನನ್ನ ಮಗಳು ಪುರ್ಸೊತ್ತಿದ್ದಾಗ ಬಂದು ಕೂತ್ಕೊಂತಲು, ಮಾಡ್ಕೊಂತಲು ಹೋಗ್ತಾಳೆ.
ಓಕೆ.
ಮೊಮ್ಮಗಳಿಗೆ ಮನೆಗೆ ತುಂಬ ಶೀತ ಜ್ವರ ಬಂತು, ಅದ್ರ ಮೇಲೆ ಮನ್ಸಿದೆ ಒಂದು ಹತ್ತು ನಿಮಿಷ, ಶೀತ ಜ್ವರ ಎಲ್ಲ ಕಮ್ಮಿ ಆಯ್ತು.
ಹ್ಮ್
ಇದೆಲ್ಲ ಕಫಕ್ಕೆ ಇದೆಲ್ಲ ಕ ಒಂಥರ ಭೂ ಬೀಗಿದಾಗ ಆಗಿದೆ ಕಣ್ಣೆಲ್ಲ, ಅದೆಲ್ಲ ಹೋಯ್ತು ಅದ್ರ ಮೇಲೆ ಮಲ್ಗೆ.
ಹಾ
ಬೆಳಗತ್ತೆ ಎದ್ದು ಹೇಳ್ತಾಳೆ, ಅಮ್ಮ thank you ದಡಮ್ಮ ನಿಂಗೆ ಅಂತ. ಯಾಕೆ ಕೇಳಿದೆ, ಅದರ ಶೀತ ಕೆಮ್ಮ ಎಲ್ಲ ಹೋಯ್ತು ನಂಗೆ ಅಂದ್. ಹೌದು ನಾ ಹೇಳಿದ್ರೆ ನೀನು ಕೇಳಲಿಲ್ಲ ನೋಡು, ಅದಕ್ಕೆ ನೀನು ಮಲ್ಕಂಡ ಕೆಮ್ಮ ಕಮ್ಮ ಎಲ್ಲ ಹೋಯ್ತು ಕಾಣಿದೆ ಅಂದೆ ಅಂದೇಳಿ ಇವತ್ತು ಬೆಳಗ್ಗೆ ಹೇಳಿದೆ, ಎಲ್ಲರೂ ಕೂತ್ಕೊಳ್ಳಿ, ನಂಬಿಕೆ ಇಟ್ಟು ಕೂತ್ಕೊಳ್ಬೇಕು ಅಂತ ಹೇಳಿದ್ದೇನೆ. <laughs> ಖುಷಿ ಆಯ್ತು
ಓಕೆ ಅಮ್ಮ, ಲಾಸ್ಟ್ ಕ್ವಶನ್, ಇದಕ್ಕೆ ಹಾಕಿರುವಂತ ಒಂದು ಅಮೌಂಟ್ ನಿಮ್ಗೆ ವೇಸ್ಟ್ ಅಂತ ಇದೆ?
ನನಗೇನು ಮೇಡ ಇಲ್ಲ ಮೇಡಮ್. ನಾನಿವತ್ತು ಆಟೋಗೆ ಇಪ್ಪತ್ತೈದು ಸಾವಿರ ಹಾಕಿದ್ದೀನಿ ಮೇಡಮ್. ನೋಡಿದ್ರಲ್ಲ, ಇವತ್ತು ಒಂದು ಸಾವಿರ ಇಪ್ಪತ್ತು ರೂಪಾಯಿ ಕೊಟ್ಟಿದ್ದೀನಿ, ಇವತ್ತು ನೂರು ರೂಪಾಯಿ ಇಪ್ಪತ್ತು ರೂಪಾಯಿ ಕೊಟ್ಟಿದ್ದೆ ಜಾಸ್ತಿ.
ಹಾ
ಬರುವಾಗ ಇಪ್ಪತ್ತೈದು ರೂಪಾಯಿ ಜಾಸ್ತಿ, ಐವತ್ತು ರೂಪಾಯಿ ಜಾಸ್ತಿ ತೊಗೊಂಡಿದ್ದಾನೆ ಹೋಗುವಾಗ.
ಹ್ಮ್
ನನಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಮನೆಗೆ ಹೇಳಿದರೆ ನಂಬುದಿಲ್ಲ ನೀವು. ದಿನಕ್ಕೆ ಇನ್ನೂರು ರೂಪಾಯಿ ಬೇಕು ಮೇಡಮ್ ನನಗೆ.
ಹಾ
ಹಾಂ, ನನಗೇನು ಬೇಜಾರು ಅನ್ಸೋದು, ಮನೇಲಿ ಕೂತ್ಕೊಂಡ ಮಾಡ್ಕೊಂಡ ಮನ್ಕೊಂಡ ರಾತ್ರಿಯಲ್ಲೇ ಹಾಕ್ಕೊಂಡೆ ಕೂತ್ಕೊಂಡು, ಇದರಲ್ಲಿ ರಾತ್ರಿ ಎಲ್ಲ ಮಲಗ್ತೇನೆ ನಾನು ಕಾಟನ್ ಬೆಡ್.
ಹಾ
ಖುಷಿ ಆಗ್ತದೆ ಮೇಡಮ್, ಭಾರಿ ಖುಷಿ ಆಗ್ತದೆ ನನ್ನ ಜೀವನಕ್ಕೆ. ನನ್ನ ಗಂಡನ ಕಂಡು, ನನ್ನ ಅತ್ತೆ ಮಾವನ ಕಂಡು, ಎಲ್ಲರಿಗೂ ನೋಡಿ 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 ಸಾಕಾಗಿ ನನ್ನ ಜೀವನ ನಾನು ಯಾರ ಕೈ ಸಿಕ್ಕಬಾರದು ಅಂತ ನಾನು ಆಸೆ ಬಿಟ್ಟಿದ್ದೇನೆ. ಆ ಪರಮಾತ್ಮ ನನ್ನ ಸುಖ ಮರಣ ಕೊಟ್ಟರೆ ಅಷ್ಟೇ ಸಾಕು, ನಿಮ್ಗೆ ಬೇರೆ ಯಾವ ವಾಸನೆ ನಿಮಗಿಲ್ಲ ಮೇಡಮ್.
ಓಕೆ ಅಮ್ಮ, ಸೊ ಥೆರಪಿಯನ್ನ ಕಂಟಿನ್ಯೂ ಆಗಿ ಮನೆಯಲ್ಲಿ ಮಾಡಿ, ಸೊ ಹೆಲ್ತ್ ಅನ್ನ ನಿಮ್ಮದಾಗಿ.
ಕಂಟಿನ್ಯೂ ಮಾಡ್ತೇನೆ ಮೇಡಮ್, ಬಿಡೋದಿಲ್ಲ. ತಿಂಗಳಿಗೆ ಎರಡು ಸಲ ಬರ್ತೇನೆ, ನಂಗೊಂದು ಮಸಾಜ್ ಚೇರ ಯಾವುದೋ ಒಂದು ಕೊಟ್ಟು ನಂಗೊಂದು ಎರಡು ಲೀಟರ್ ನೀರು ಕೊಟ್ಟರೆ ಸಾಕು ಅಷ್ಟೇ ನನಗೆ.
ಹಾ, ಖಂಡಿತ ಅಮ್ಮ, ಖಂಡಿತ. Thank you ಅಮ್ಮ, thank you.